ತದಡಿಯಿಂದ ಅಘನಾಶಿನಿಗೆ ನಿತ್ಯ ನೂರಾರು ಜನರು ಬಾರ್ಜ್ ಅವಲಂಬಿಸಿ ಪ್ರಯಾಣ ಮಾಡ್ತಿದ್ದಾರೆ. ಈ ಬಾರ್ಜ್ಗೆ ತೆರಳಲು ಅಘನಾಶಿನಿಯಲ್ಲಿ ನಿರ್ಮಿಸಿದ ಅಂದಾಜು 50 ಮೀಟರ್ಗೂ ಹೆಚ್ಚು ದೂರದ ಸಿಮೆಂಟ್ ರಸ್ತೆ ಕಿತ್ತು ಬಿದ್ದಿದ್ದು, ಸ್ವಲ್ಪ ಯಾಮಾರಿದ್ರೂ ಜನರು ನದಿಗೆ ಬೀಳುವ ಅಪಾಯ ಎದುರಾಗಿದೆ. ಹಲವು ವರ್ಷಗಳಿಂದ ತದಡಿಯಲ್ಲಿ ಅಘನಾಶಿನಿ ನದಿ ಸಮುದ್ರ ಸೇರುವ ಜಾಗದಲ್ಲಿ ನದಿ ದಾಟಲು ಬಾರ್ಜ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ಈ ಬಾರ್ಜ್ನಲ್ಲಿ ಬೈಕ್ ಸಹ ತೆಗೆದುಕೊಂಡು ಹೋಗ್ತಿದ್ದು, ಬಾರ್ಜ್ ನಿಲ್ಲುವ ಸ್ಥಳದವರೆಗೆ ಸಿಮೆಂಟ್ ರಸ್ತೆ ಮಾಡಲಾಗಿತ್ತು. ಆದರೆ ಈಗ ಸಂಪೂರ್ಣ ಹಾಳಾಗಿದ್ದು, ಈ ರಸ್ತೆಯ ಮೇಲೆ ಬೈಕ್ ಚಲಾಯಿಸಿಕೊಂಡು ಹೋಗುವವರು, ಪಾದಾಚಾರಿಗಳು ಇದೇ ಮಾರ್ಗದಲ್ಲಿ ತೆರಳುತ್ತಾರೆ. ಎಲ್ಲಾದರೂ ಶಿಥಿಲಗೊಂಡ ರಸ್ತೆ ಕುಸಿದ್ರೆ ಜನರು ನದಿಯ ಪಾಲಾಗುವ ಅಪಾಯವಿದೆ. ಇದು ಅಘನಾಶಿನಿಯಲ್ಲಿ ಬಾರ್ಜ್ ಬರಲು ಇರುವ ಸ್ಥಿತಿಯಾದ್ರೆ, ತದಡಿಯಲ್ಲಿ ರಸ್ತೆ ಸಮರ್ಪಕವಾಗಿದ್ರೂ ಬಂದರಿನ ಒಳಗೆ ವಾಹನಗಳನ್ನ ಬಾರ್ಜ್ಗೆ ಸಾಗಿಸಲು ತೀರಾ ಇಕ್ಕಟ್ಟಾಗಿದ್ದು, ನೀರು ಹೆಚ್ಚಿನ ಪ್ರಮಾಣದಲ್ಲಿದ್ದಾಗ ಪ್ರಯಾಣಿಕರಿಗೂ ಸಂಕಷ್ಟವಾಗ್ತಿದೆ. ಪ್ರತಿನಿತ್ಯ Gokarna ಸುತ್ತಮುತ್ತಲಿನವರು ಇದೇ ಮಾರ್ಗದಲ್ಲಿ ಕುಮಟಾ ಮತ್ತಿತರ ಕಡೆ ತೆರಳುತ್ತಾರೆ. ಅದರಂತೆ ಕುಮಟಾ ಸುತ್ತಮುತ್ತಲಿನ ಜನರು ಇದೇ ಮಾರ್ಗದಲ್ಲಿ ಇಲ್ಲಿಗೆ ಬರ್ತಾರೆ. ಇವರೆಲ್ಲರೂ ನಿತ್ಯ ತೊಂದರೆ ಅನುಭವಿಸುತ್ತಿದ್ದು, ಸಂಬಂಧಿಸಿದ ಇಲಾಖೆ ತ್ವರಿತವಾಗಿ ಕ್ರಮ ತೆಗೆದುಕೊಳ್ಳುವಂತೆ ಜನರು ಆಗ್ರಹಿಸಿದ್ದಾರೆ. ಈ ಬಗ್ಗೆ ಕರಾವಳಿ ಮುಂಜಾವು ಡಿಜಿಟಲ್ನೊಂದಿಗೆ ಮಾತನಾಡಿದ Gokarna ಗ್ರಾಮ ಪಂಚಾಯತ್ ಸದಸ್ಯ ಸುಜಯ್ ಶೆಟ್ಟಿ ಮಾತನಾಡಿ, ಹಾಳಾದ ರಸ್ತೆಯಲ್ಲಿ ಜನರು ಜೀವಪಾಯದಿಂದ ಸಂಚರಿಸುತ್ತಿದ್ದಾರೆ. ಈ ಬಗ್ಗೆ ಬಂದರು ಇಲಾಖೆ ಸರಿಪಡಿಸಲು ವಿಳಂಬ ಮಾಡದೆ ತಕ್ಷಣ ಕ್ರಮ ತೆಗೆದುಕೊಳ್ಳಬೇಕು ಎಂದಿದ್ದು, ನಿರ್ಲಕ್ಷಿಸಿದ್ರೆ ಹೋರಾಟ ಮಾಡುವುದಾಗಿ ತಿಳಿಸಿದ್ದಾರೆ. ಜನರ ಉಪಯೋಗಕ್ಕಾಗಿ ಅನಾದಿ ಕಾಲದಿಂದಲೂ ಕೆರೆಕಟ್ಟೆಗಳನ್ನು ನಿರ್ಮಿಸಿ ನೀರಿನ ದಾಹವನ್ನ ನೀಗಿಸಲಾಗ್ತಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಕೆರೆಗಳ ಮೇಲಿನ ಅವಲಂಬನೆ ಕಡಿಮೆಯಾಗುತ್ತಿರುವುದರಿಂದ ಅವುಗಳಿಗೆ ಮಲಿನಯುಕ್ತ ನೀರು ಹರಿಬಿಡಲಾಗ್ತಿದೆ ಹಾಗೂ ಒತ್ತುವರಿ ಷಡ್ಯಂತ್ರ ರೂಪಿಸಲಾಗಿದೆ ಎನ್ನಲಾಗ್ತಿದೆ. ಹಳಿಯಾಳ ಪಟ್ಟಣದ ಆನೆಗುಂದಿ ಫ್ಲಾಟ್ ಕಾಲೋನಿ ಹಿಂಭಾಗದಲ್ಲಿರುವ ಕೆರೆಗೆ ಈ ದುಸ್ಥಿತಿ ಬಂದೊದಗಿದ್ದು, ಅಪಾರ ಪ್ರಮಾಣದಲ್ಲಿ ಮಲಿನಯುಕ್ತ ಚರಂಡಿ ನೀರು ಸರಬರಾಜು ಆಗ್ತಿದೆ. ಅಲ್ಲದೆ ಸುತ್ತಮುತ್ತಲಿನ ಸ್ಥಳೀಯರು ತಮ್ಮ ಮನೆಯ ತ್ಯಾಜ್ಯವನ್ನ ಕೆರೆಯ ಅಕ್ಕಪಕ್ಕದಲ್ಲಿ ತಂದು ಸುರಿಯುತ್ತಿರುವುದರಿಂದ ಕೆರೆ ಇದ್ದು ಇಲ್ಲದಂತಾಗಿದ್ದು, ಕೆರೆಯ ತುಂಬೆಲ್ಲ ಅಂತರಗಂಗೆ ಕಳೆ ಬೆಳೆದು ನಿಂತಿದೆ. ಅಂದಾಜು 2 ಎಕರೆ ಪ್ರದೇಶದಲ್ಲಿರುವ ಈ ಕೆರೆಯ ನೀರನ್ನ 2 ದಶಕಗಳ ಹಿಂದೆ ಸಾರ್ವಜನಿಕರು ಬಳಕೆ ಮಾಡಿಕೊಳ್ತಿದ್ರು. ನಂತರದಲ್ಲಿ ಕೆರೆಯ ಸುತ್ತಮುತ್ತಲೂ ಬಡಾವಣೆಗಳು ತಲೆ ಎತ್ತಿದ ನಂತರ ಆ ಬಡಾವಣೆಗಳ ಮಲಿನಯುಕ್ತ ನೀರು ಕೆರೆಗೆ ಸೇರ್ತಿದೆ. ಮಲಿನಯುಕ್ತ ನೀರು ಕೆರೆಗೆ ಸೇರುತ್ತಿರುವುದರಿಂದ ದುರ್ವಾಸನೆ ಸೂಸುತ್ತಿದೆ ಹಾಗೂ ಸೊಳ್ಳೆಗಳ ಕಾಟ ಹೆಚ್ಚಾಗಿರುವುದರಿಂದ ರೋಗ ರುಜಿನಗಳು ಹರಡುತ್ತಿವೆ ಎಂದು ಹಲವರು ದೂರಿದ್ದಾರೆ. ಅಲ್ಲದೆ ಸ್ವಚ್ಛತೆಯ ಬಗ್ಗೆ ಅರಿವಿಲ್ಲದ ಸಾರ್ವಜನಿಕರು ತಮ್ಮ ಮನೆಯ ತ್ಯಾಜ್ಯ ಹಾಗೂ ಬಳಸಿ ಬಿಸಾಕಲ್ಪಟ್ಟ ಗೃಹೋಪಯೋಗಿ ವಸ್ತುಗಳು ಮತ್ತು ಇನ್ನಿತರ ತ್ಯಾಜ್ಯವನ್ನ ತಂದು ಕೆರೆಯ ಅಕ್ಕಪಕ್ಕದಲ್ಲಿ ಸುರಿಯುತ್ತಿರುವುದರಿಂದ ಕೆರೆಯ ಗಾತ್ರ ಕಡಿಮೆಯಾಗುತ್ತಾ ಸಾಗಿದೆ. ಕೆರೆಗೆ ಹರಿಯುತ್ತಿರುವ ಮಲಿನಯುಕ್ತ ನೀರಿಗೆ ತಡೆಯೊಡ್ಡಬೇಕು ಹಾಗೂ ಕೆರೆಯಲ್ಲಿ ಬೆಳೆದಿರುವ ಅಂತರಗಂಗೆ ಕಳೆಯನ್ನ ಸ್ವಚ್ಛಗೊಳಿಸಿ ಕೆರೆಯ ಸುತ್ತಲೂ ಕಬ್ಬಿಣದ ಜಾಲರಿ ಅಳವಡಿಸುವಂತೆ ಹಲವರು ಸಾಕಷ್ಟು ಬಾರಿ ವಿನಂತಿಸಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಪ್ರಮುಖವಾಗಿ ಪುರಸಭೆ, ಜಿಲ್ಲಾ ಪಂಚಾಯತ್ ಹಾಗೂ ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳಿಗೆ ಕೆರೆ ಸ್ವಚ್ಛಗೊಳಿಸುವಂತೆ ಕೆಲವರು ತಿಳಿಸಿದ ನಂತರ ಅಧಿಕಾರಿಗಳು ಇದು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ ಎಂಬ ಹಾರೈಕೆ ಉತ್ತರವನ್ನ ನೀಡಿದ್ದಾರೆ ಎಂದು ಹಲವರು ಆರೋಪಿಸಿದ್ದಾರೆ. ಒಟ್ಟಿನಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳ ನಿರ್ಲಕ್ಷ್ಯ, ಸಾರ್ವಜನಿಕರ ಅಸಹಕಾರ ಹಾಗೂ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದಾಗಿ ಕೆರೆ ಇದ್ದು ಇಲ್ಲದಂತಾಗಿದ್ದು, ಮುಂದೊಂದು ದಿನ ಕೆರೆ ಸಂಪೂರ್ಣವಾಗಿ ಮಾಯವಾದರೂ ಆಶ್ಚರ್ಯ ಪಡಬೇಕಿಲ್ಲ. ಆದ್ರಿಂದ ಸಂಬಂಧಪಟ್ಟ ಹಿರಿಯ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕೆರೆಯ ಉಳಿವಿಗಾಗಿ ಪ್ರಯತ್ನಿಸಬೇಕೆಂಬ ಆಗ್ರಹ ಕೇಳಿಬಂದಿವೆ. ಹೊನ್ನಾವರ ತಾಲೂಕಿನ ಕವಲಕ್ಕಿಯಲ್ಲಿ ಸಿ ಫರ್ನಾಂಡಿಸ್ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿಯ ನೂತನ ಶಾಖೆಯನ್ನ ಹಡಿನಬಾಳ ಸಂತ ಫ್ರಾನ್ಸಿಸ್ ಆಸಿಸಿ ದೇವಾಲಯದ ಫಾದರ್ ವಿಲ್ಸನ್ ನೊರೋನಾ ಚಾಲನೆ ನೀಡಿದರು. ನಂತರ ಮಾತನಾಡಿ, ಚಿಕ್ಕದಾದ ಸಂಸ್ಥೆ ಇಂದು ಹೆಮ್ಮರವಾಗಿ ಬೆಳೆಯಲು ದೂರದೃಷ್ಟಿ, ಹಿತದೃಷ್ಟಿ ಸೇವೆಗೆ ಕಾರಣವಾಗಿದೆ. ನಿಸ್ವಾರ್ಥ ಸೇವೆ ಮಾಡಿದ್ರೆ ಲಾಭ, ಕೀರ್ತಿ, ಗೌರವ ಹುಡುಕಿಕೊಂಡು ಬರಲಿದೆ. ಸಿಬ್ಬಂದಿಗಳು ಹಾಗೂ ನಿರ್ದೇಶಕರು ಇದನ್ನ ಪಾಲಿಸುವಂತೆ ಸಲಹೆ ನೀಡಿದ್ರು. ವೈದ್ಯೆ ಡಾಕ್ಟರ್ ಅನುಪಮಾ ಎಸ್ಎಚ್ ಮಾತನಾಡಿ, ಮಹಿಳೆಯರು ಪ್ರಾಮಾಣಿಕತೆ ಹಾಗೂ ಸೇವೆ ರೀತಿ ಕರ್ತವ್ಯ ನಿರ್ವಹಿಸುತ್ತಾರೆ. ಸಂಸ್ಥೆಯಲ್ಲಿ ಮಹಿಳೆಯರಿಗೆ ನಿರ್ದೇಶಕ ಹಾಗೂ ಸಿಬ್ಬಂದಿಗಳಿಗೆ ಶೇಕಡಾ 50ರಷ್ಟು ಅವಕಾಶ ನೀಡುವಂತೆ ಸಲಹೆ ನೀಡಿದ್ರು. ಭಾರತದಲ್ಲಿ ಎಲ್ಲಾ ವರ್ಗದವರು ಸಮಾನತೆಯಿಂದ ಬದುಕ್ತಿದ್ದಾರೆ. ಆದರೆ ಇತ್ತೀಚಿನ ದಿನದಲ್ಲಿ ಮತಕ್ಕೋಸ್ಕರ ಜಾತಿ ಧರ್ಮದ ವಿಷಯದಲ್ಲಿ ಗಲಾಟೆ ನಡೆಯುತ್ತಿದೆ. ಈ ಬಗ್ಗೆ ಸಾರ್ವಜನಿಕರು ಜಾಗೃತಿ ವಹಿಸಬೇಕು ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಸೊಸೈಟಿ ಅಧ್ಯಕ್ಷ ಪೀಟರ್ ಮೆಂಡಿಸ್ ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ಸೇವೆ ಸಲ್ಲಿಸಲು ನಮ್ಮ ಬ್ಯಾಂಕ್ 9 ಶಾಖೆಯನ್ನ ತೆರೆದಿದೆ. ಬ್ಯಾಂಕ್ ವ್ಯವಹಾರದ ಮೂಲಕ ಜನಸಾಮಾನ್ಯರಿಗೆ ಹತ್ತಿರವಾಗಲು ಸಾಲ ಸೌಲಭ್ಯ ಸೇರಿದಂತೆ ಹಲವು ಸೇವೆಗಳನ್ನು ನೀಡುತ್ತಿದೆ. 12 ವರ್ಷಗಳಿಂದ ಹೆಚ್ಚಿನ ಸೇವೆ ನೀಡಲು ಸಾರ್ವಜನಿಕರ ಸಹಕಾರ, ನಿರ್ದೇಶಕರು ಹಾಗೂ ಸಿಬ್ಬಂದಿಗಳ ಸಹಕಾರ ಕಾರಣ ಎಂದರು. ಈ ಸಂದರ್ಭದಲ್ಲಿ ಮುಗ್ವಾ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಗೌರಿ ಅಂಬಿಗ, ಬೆರೊಳ್ಳಿ ಫಾದರ್ ಸಿರಿಲ್ ಮಿರಾಂದಾ, ಬ್ಯಾಂಕ್ ಉಪಾಧ್ಯಕ್ಷ ಕಾಮಿನ್ ಲೋಪಿಸ್, ಮುಖ್ಯ ಕಾರ್ಯನಿರ್ವಾಹಕರಾದ ಕೊಲಿನ್ ಹೋಟಾ, ನಿರ್ದೇಶಕರು, ಸಿಬ್ಬಂದಿಗಳು ಹಾಜರಿದ್ದರು. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, Pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy. Treatment condition: cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridalaya, Kajubag, Karwar.